ನಮಸ್ಕಾರ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ಗೆಳೆಯರೇ, ತಡವಾಗಿ ಆದರೂ ಎಚ್ಚೆತ್ತುಕೊಂಡಿದೆ ಭಾರತ. ಅದು ಆಪರೇಷನ್ ಸಿಂಧೂರ್ ನಂತರ ಭಾರತ ಶಸ್ತ್ರಾಸ್ತ್ರ ಯುದ್ಧ ವಿಮಾನ ವಿಷಯದಲ್ಲಿ ದಿಟ್ಟ ಹೆಜ್ಜೆ ಇಡ್ತಿರೋದಂತೂ ಸ್ವಾಗತಾರ್ಹ. ಒಂದು ಕಾಲ ಇತ್ತು ರೀ, ಯೋಧರಿಗೆ ಹಾಕೋದಕ್ಕೆ ಬೂಟ್ ಇರಲಿಲ್ಲ, ಗುಂಡು ನಿರೋಧಕ ಜಾಕೆಟು ಅಷ್ಟಕ್ಕಷ್ಟೇ, ಯುದ್ಧ ವಿಮಾನ ಹೆಲಿಕಾಪ್ಟರ್ ಕೊರತೆಯ ಪಟ್ಟಿ. ಒಂದು ಕೆನ್ನೆ ಹೊಡೆದರೆ ಮತ್ತೊಂದು ಕೆನ್ನೆ ಒಡ್ಡುವ ಕಾಲ ಅಲ್ಲ, ಕೆನ್ನೆ ತಟ್ಟೋಕೆ ಬಂದರೆ ಮುಖವೇ ಇಲ್ಲದಂತೆ ಮಾಡುವ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಭಾರತ ಬದಲಾಗ್ತಾ ಇದೆ. ಭಾರತ 5ನೇ ತಲೆಮಾರಿನ ಯುದ್ಧ ವಿಮಾನ ಉತ್ಪಾದನೆಗೆ ಸರ್ಕಾರ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಅದು HAL Atmanirbhar ಮೂಲಕ ಸ್ವದೇಶಿ ನಿರ್ಮಾಣ, AMCA ತಯಾರಿ, ಪ್ರೈವೇಟ್ ಸಮೂಹ ಜಂಟಿ ತಯಾರಿಕೆಗೆ ಅವಕಾಶ ಕೊಟ್ಟಿದೆ. ಅದರ ವಿಶೇಷ ಏನು ಗೊತ್ತಾ? AMCA ಉತ್ಪಾದನೆ ಕಂಪನಿ ಸ್ವದೇಶಿಯಾಗಿರಬೇಕು. ಅದು ಪಾಕ್ ವಿರುದ್ಧದ ಆಪರೇಷನ್ ಸಿಂಧೂರ್ ನಂತರ ಕೈಗೆತ್ತಿಕೊಳ್ಳುತ್ತಿರುವ ದೊಡ್ಡ ಯೋಜನೆಯೂ ಹೌದು. ಭಾರತ 5ನೇ ತಲೆಮಾರಿನ stealth fighter jet, low observable tactical aircraft ಅಭಿವೃದ್ಧಿಗೆ ರಕ್ಷಣಾ ಇಲಾಖೆ ತಕ್ಷಣ ಅನುಮೋದನೆ ನೀಡಿದೆಯಲ್ಲ, ಅದು ದೊಡ್ಡ ತಂತ್ರಜ್ಞಾನಕ್ಕೆ ಸಿಕ್ಕ ಮುನ್ನಡೆ. ಹಿಂದೆ ಭಾರತ ಹೇಗೆ ಯೋಜನೆ ತಯಾರಿ ಮಾಡಿತ್ತು, ಈಗಿನ ಯೋಜನೆಯ ವೈಶಿಷ್ಟ್ಯ ಏನು, 5ನೇ ತಲೆಮಾರು ವಿಮಾನದ ವಿಶೇಷ ಏನು ನೋಡಿಕೊಂಡು ಬರೋಣ ಬನ್ನಿ. ಅಮೆರಿಕ F-22, China J-20, Russia Su-57 ಬಿಟ್ಟರಿಲ್ಲ ಅಂದುಕೊಂಡರೆ ದೇಶೀಯ 5ನೇ ತಲೆಮಾರಿನ ಸ್ಟೆಲ್ತ್ ಯುದ್ಧ ವಿಮಾನ ಅಮ್ಕಾ ರಷ್ಯಾ, ಚೀನಾ, ಅಮೆರಿಕ ಯುದ್ಧ ವಿಮಾನಗಳಿಗಿಂತಲೂ ಬಲಿಷ್ಠ. ದೇಶದ ಭದ್ರತೆ ಹೆಮ್ಮೆಯ ಹಕ್ಕಿ. ಇದು ಯುದ್ಧ ವಿಮಾನವಲ್ಲ, ಭಾರತ ತಂತ್ರಜ್ಞಾನದ ಹೆಮ್ಮೆ, ಭಾರತೀಯರ ಪ್ರೌಢಮೆಯ ಸಂಕೇತ. ಅಮೆರಿಕದ F-22, ಚೀನಾದ J-20, ರಷ್ಯಾದ Su-57 ಇವೆಲ್ಲ 5ನೇ ತಲೆಮಾರಿನ ಯುದ್ಧ ವಿಮಾನ. ಈ ಯುದ್ಧ ವಿಮಾನ ಸಾಮಾನ್ಯವಲ್ಲ, ರಾಡಾರ್ ಕಣ್ತಪ್ಪಿಸಿ ಹೆಚ್ಚು ವೇಗ, ಹೆಚ್ಚು ಅಪಾಯಕಾರಿ. ದೇಶೀಯ ವಿಮಾನ ಶ್ರೇಷ್ಠ ಅಂದುಕೊಂಡ ಯುದ್ಧ ವಿಮಾನಗಳ ಸಾಲಿಗೆ ಸೇರುತ್ತೆ. ಇದೇ Stealth fighter jet.
ಆದರೆ ಹಿಂದಿನ ಕತೆ ನಿಮಗೆ ಗೊತ್ತಾ? ಭಾರತ ಹಿಂದಿನ ಪ್ರಯತ್ನ ವಿಫಲತೆ, ರಷ್ಯಾ ಜೊತೆಗಿನ ವಿವಾದ, ಸ್ವದೇಶಿ ವಿಮಾನ ಅಮ್ಕಾ ಹುಟ್ಟಿನ ಕತೆ. ಭಾರತ ಮೊದಲು ಫೈಟರ್ ಜೆಟ್ ಅಂದರೆ MiG-21, ನಂತರ ಮಿರಾಜ್ 2000, Su-30 MKI, ನಂತರ ನಾಲ್ಕನೇ ತಲೆಮಾರಿನ ಸ್ವದೇಶಿ ಯುದ್ಧ ವಿಮಾನ ತೇಜಸ್ ಬಂತು. ಆದರೆ ಇದು ಐದನೇ ತಲೆಮಾರು ತಂತ್ರಜ್ಞಾನ ಹೊಂದಿರಲಿಲ್ಲ. ಅಂದೇ ಹೊಸ ಹೆಜ್ಜೆ ಸಿದ್ಧತೆ ಆರಂಭ. ಭಾರತ ಇಡೀ ವಿಶ್ವಕ್ಕೆ ಟಕ್ಕರ್ ಕೊಡುವ ರೀತಿ ಸ್ವದೇಶಿ ಫೈಟರ್ ಜೆಟ್ ಸಿದ್ಧ ಮಾಡ್ತಿದೆ. ಈ ವಿಮಾನ ಭವಿಷ್ಯದಲ್ಲಿ ಆರನೇ ತಲೆಮಾರಿಗೂ ಸರಿಹೊಂದುವಂತೆ ರೂಪಿಸಲಾಗ್ತಾ ಇದೆ. ಅಮ್ಕಾ ಯೋಜನೆಗೆ 2025ರಲ್ಲಿ ಸರ್ಕಾರ ಅನುಮೋದನೆ ನೀಡಿತು. 2026 ಮೊದಲ ಪ್ರೋಟೋಟೈಪ್ ನಿರ್ಮಾಣ, 2028 ಮೊದಲ ವಿಮಾನ ಹಾರಾಟ, 2032 ಭಾರತೀಯ ವಾಯುಪಡೆಯ ಸೇವೆಗೆ ಸೇರ್ಪಡೆ. ಮೊದಲ ಹಂತದಲ್ಲಿ 40 ವಿಮಾನ ನಿರ್ಮಾಣ, ಆದರೆ ನಂತರ 100+ ಏರ್ಫೋರ್ಸ್ ಯೂನಿಟ್ ನಿರ್ಮಾಣ. ಭಾರತೀಯ ವಾಯುಪಡೆ 5ನೇ ತಲೆಮಾರಿನ ಯುದ್ಧ ವಿಮಾನ ಯೋಜನೆ ಮಾದರಿ ಅಂತ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಹೇಳಿದ್ದಾರೆ. ಯೋಜನೆಗೆ ಅನುಮೋದನೆ ಕೊಟ್ಟಿದ್ದಾರೆ. ಚೀನಾ ಈಗಾಗಲೇ ಆರನೇ ತಲೆಮಾರಿನ ಜೆಟ್ ಅಭಿವೃದ್ಧಿಪಡಿಸಿದೆ. ಆದರೆ ಸಾಮರ್ಥ್ಯ ಏನು ಎನ್ನುವುದು ಗೊತ್ತಿಲ್ಲ. ಎಷ್ಟಾದರೂ ಚೀನಾ ಮಾಲು ಅಂತ ಸುಮ್ಮನಿರೋದಕ್ಕೆ ಆಗುತ್ತಾ? ಭಾರತ 5 ಮತ್ತು 6ನೇ ತಲೆಮಾರಿಗೆ ಅಡ್ಜಸ್ಟ್ ಆಗುವ ಯುದ್ಧ ವಿಮಾನ ಸಿದ್ಧತೆಗೆ ಮುಂದಾಗಿದೆ. ಆಪರೇಷನ್ ಸಿಂಧೂರ್ ಭಾರತೀಯ ಏರ್ ಡಿಫೆನ್ಸ್ ಬ್ರಹ್ಮೋಸ್ ತಾಕತ್ತೇನು ಜಗತ್ತಿಗೆ ತೋರಿಸಿಕೊಟ್ಟ ಬೆನ್ನಲ್ಲೇ ಭಾರತ ಮುಂದಾಯ್ತಲ್ಲ, ಅದು ವಿರೋಧಿಗಳ ಬೆನ್ನಲ್ಲೊಂದು ಸಣ್ಣ ಶಾಕ್ ಕೊಟ್ಟಿದೆ. AMCA ಮೂಲ ಮಾದರಿ ಅಭಿವೃದ್ಧಿಗೆ ಸ್ಥಳೀಯ ಪರಿಣಿತ ಸಾಮರ್ಥ್ಯ ಬಳಸಿಕೊಳ್ಳುವತ್ತ ಪ್ರಮುಖ ಹೆಜ್ಜೆ ಇಡಲಾಗಿದೆ. ಇದು ಏರೋಸ್ಪೇಸಸ್ ವಲಯದಲ್ಲಿ ಆತ್ಮನಿರ್ಭರತೆಗೆ ಪ್ರಮುಖ ಮೈಲುಗಲ್ಲು ಅಂದು ರಾಜನಾಥ್ ಸಿಂಗ್ ಬಣ್ಣಿಸಿದ್ದಾರೆ. ಯೋಜನೆ ಅಭಿವೃದ್ಧಿಗೆ ಸುಮಾರು 15,000 ಕೋಟಿ ಅಂದಾಜಿಸಲಾಗಿದೆ. ಏರೋನಾಟಿಕಲ್ ಅಭಿವೃದ್ಧಿ ಸಂಸ್ಥೆ ಕೈಗಾರಿಕಾ ಪಾಲುದಾರಿಕೆ ಮೂಲಕ ನಡೆಯಲಿದ್ದು, ಸಂಪೂರ್ಣ ಸ್ವದೇಶಿ. ಅರ್ಹ ಭಾರತೀಯ ಕಂಪನಿ ವಿಮಾನ ಅಭಿವೃದ್ಧಿ ವಿವಿಧ ಅಂಶಗಳಿಗೆ ಸ್ವತಂತ್ರವಾಗಿ ಅಥವಾ ಒಕ್ಕೂಟ ಭಾಗವಾಗಿ ಬಿಡ್ ಮಾಡಬಹುದು. ತೇಜಸ್ ಯುದ್ಧ ವಿಮಾನ ಯಶಸ್ವಿ ಸೃಷ್ಟಿಯ ನಂತರ ಪ್ರಧಾನಿ ನರೇಂದ್ರ ಮೋದಿ ಅಧ್ಯಕ್ಷತೆಯಲ್ಲಿ ನಡೆದ ಭದ್ರತೆ ಕುರಿತು ಸಂಪುಟ ಸಮಿತಿ ಫೈಟರ್ ಜೆಟ್ ನಿರ್ಮಾಣಕ್ಕೆ ತಾತ್ವಿಕ ಅನುಮೋದನೆ ನೀಡಿತು.
ಆಪರೇಷನ್ ಸಿಂಧು ಮತ್ತು ಚೀನಾದೊಂದಿಗೆ ಹೆಚ್ಚುತ್ತಿರುವ ಉದ್ವಿಗ್ನತೆ ಭಾರತಕ್ಕೊಂದು 5ನೇ ತಲೆಮಾರಿನ ಯುದ್ಧ ವಿಮಾನದ ಜರೂರತ್ತಿತ್ತು. ವಿಸ್ತರಣಾವಾದಿ ಚೈನಾ ಭಾರತದ ಮೊದಲ ಶತ್ರು. ಚೈನಾ ಎರಡು 5ನೇ ತಲೆಮಾರಿನ J-20 ಮತ್ತು J-35 ವಿಮಾನವಿದ್ದು, ಪಾಕಿಸ್ತಾನಕ್ಕೆ 40 J-35 ಯುದ್ಧ ವಿಮಾನ ರಫ್ತು ಮಾಡಲು ಸಿದ್ಧವಾಗಿದೆ. ಹಾಗೆ ಇಂಡೋ ಪೆಸಿಫಿಕ್ ಚೀನಾ ವಾಯು ಪ್ರಾಬಲ್ಯ, 1300ಕ್ಕೂ ಹೆಚ್ಚು 4ನೇ ತಲೆಮಾರಿನ ಯುದ್ಧ ವಿಮಾನ, ಟಿಬೆಟ್ನಲ್ಲಿನ ಭಾರತೀಯ ಗಡಿ ಬಳಿ J-20 ನಿಯೋಜನೆ ಚೀನಾ ವಿಸ್ತರಣವಾದಕ್ಕೆ ಸಾಕ್ಷಿ. ಅಡ್ವಾನ್ಸ್ಡ್ ಮೀಡಿಯಂ ಕಾಂಬ್ಯಾಟ್ ಕ್ರಾಫ್ಟ್ ಈ ಭಾರತೀಯ ವಾಯುಪಡೆ ಮತ್ತು ನೌಕಾಪಡೆ ಎರಡಕ್ಕೂ 5ನೇ ಯುದ್ಧ ವಿಮಾನ ಮುಂದಿನ ಪೀಳಿಗೆಯ ಮಹತ್ವಾಕಾಂಕ್ಷೆ ಯೋಜನೆ. ವಾಯುಶ್ರೇಷ್ಠತೆ, ನೆಲದ ದಾಳಿ, ಶತ್ರು ವಾಯು ರಕ್ಷಣಾ ನಿಗ್ರಹ ಮತ್ತು ಎಲೆಕ್ಟ್ರಾನಿಕ್ ಯುದ್ಧ ಸೇರಿದಂತೆ ವ್ಯಾಪಕ ಶ್ರೇಣಿ ವಿನ್ಯಾಸ ಆಮ್ಕಾ ಭಾರತದ ವೈಮಾನಿಕ ಯುದ್ಧ ಸಾಮರ್ಥ್ಯ ಹೆಚ್ಚಿಸಲಿದೆ. ಏಕ ಆಸನ, ಅವಳಿ ಇಂಜನ್, ಎಲ್ಲ ಹವಾಮಾನಕ್ಕೂ ಒಗ್ಗುವ ವಿನ್ಯಾಸ, 25 ಟನ್ ಗರಿಷ್ಠ ಟೇಕಪ್ ತೂಕ ಹೊಂದಿದ್ದು 5000 ಅಡಿ ಎತ್ತರದಲ್ಲಿ ಹಾರುವ ಸಾಮರ್ಥ್ಯ ಹೊಂದಿದೆ. ವಿಮಾನ 1500 ಕೆಜಿ ಸಾಮರ್ಥ್ಯ, 5.500 ಕೆಜಿ ಬಾಹ್ಯ ಪೇಲೋಡ್ ಮತ್ತು 6500 ಕೆಜಿ ಇಂಧನ ಸಾಗಿಸುತ್ತದೆ. 5ನೇ ತಲೆಮಾರಿನ Stealth Fighter Jet Pakistan ಚೀನಾಗೆ ಖಡಕ್ ತಿರುಗೇಟು ನೀಡಿದೆ. HAL ಮೇಲಿನ ಒತ್ತಡ ಕಡಿಮೆ ಮಾಡಲು ಖಾಸಗಿ ಸಂಸ್ಥೆ ಒಳಗೊಳ್ಳುವ ನಿರ್ಧಾರ ರಕ್ಷಣಾ ಸಮಿತಿ ಶಿಫಾರಸು ಮಾಡಿದೆ. ಭಾರತವು ಫೈಟರ್ ಜೆಟ್ಗಳಲ್ಲಿ ಹೆಚ್ಚಾಗಿ ರಷ್ಯನ್ ಮತ್ತು ಫ್ರೆಂಚ್ ಮಿಲಿಟರಿ ವಿಮಾನ ಒಳಗೊಂಡಿದ್ದು, ಸ್ಟೆಲ್ತ್ ಫೈಟರ್ ಯೋಜನೆಗೆ ಉತ್ತೇಜನ ನೀಡಿದೆ. ದೇಶೀಯ ನಿರೀಕ್ಷಿತ 5ನೇ ತಲೆಮಾರಿನ ಫೈಟರ್ ಜೆಟ್ ಉತ್ಪಾದನೆಗೆ ರಷ್ಯಾ ಸಾಥ್ ನೀಡುವ ಸಾಧ್ಯತೆಯೂ ಇದೆ. ಭಾರತೀಯ ವಾಯುಪಡೆಯಲ್ಲಿ ಪ್ರಸ್ತುತ ಸ್ಕ್ವಾಡ್ರಾನ್ಗಳು ಸಂಖ್ಯೆ 31 ಇದ್ದು, 42 ಸ್ಕ್ವಾಡ್ರಾನ್ಗಳ ಅನುಮೋದಿತ ಬಲಕ್ಕಿಂತ ಕಡಿಮೆ. ಭಾರತ 5ನೇ ತಲೆಮಾರಿನ ಮಿಲಿಟರಿ ವಿಮಾನ ಅಭಿವೃದ್ಧಿಪಡಿಸುವತ್ತ ಗಮನ ಹರಿಸುತ್ತಿದ್ದರೆ, ಚೀನಾ ಈಗಾಗಲೇ 6ನೇ ತಲೆಮಾರಿನ ವಿಮಾನವನ್ನು ತಯಾರಿಸಿ ಹಾರಾಟ ಪರೀಕ್ಷೆ ಕೂಡ ಮಾಡಿದೆ. ಚೀನಾದ ಚೆಂಗ್ಡು ವಿಮಾನ ನಿಗಮವು ಅಭಿವೃದ್ಧಿಪಡಿಸಿದ J-36 ಯುದ್ಧ ವಿಮಾನ ಚೀನಾ ಯಶಸ್ವಿ ಹಾರಾಟ ಮಾಡಿದೆ ಎನ್ನಲಾಗುತ್ತೆ. ಪಾಕಿಸ್ತಾನ ಚೀನಾದ ಅತ್ಯಂತ ಮುಂದುವರಿದ ಯುದ್ಧ ವಿಮಾನ J-10 ವಿಮಾನ ಹೊಂದಿದ್ದು, J-35 ವಿಮಾನ ಪಾಕಿಗೆ ರಿಯಾಯಿತಿ ದರ ನೀಡುತ್ತಿದೆ ಎನ್ನಲಾಗುತ್ತೆ. ಸ್ನೇಹಿತರೆ, ಇದು ಯುದ್ಧ ವಿಮಾನವಲ್ಲ, ಭಾರತ ನಿರ್ಮಿಸುತ್ತಿರುವ ಭದ್ರತೆಯ ಭವಿಷ್ಯ. ಹೆಮ್ಮೆ, ತಂತ್ರಜ್ಞಾನ ಸ್ವಾವಲಂಬನೆ, ಈ ಎಲ್ಲ ಗುಣಗಳ ಸಂಕೇತ ಆಮ್ಕಾ. ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ಮಾಹಿತಿ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ಜೈ ಕರ್ನಾಟಕ, ಜೈ ಹಿಂದ್.